ಹಲೋ ಗೈಸ್, ಇದು ಬಂದು ಲಾಸ್ಟ್ ಪಾರ್ಟ್ ವಿಡಿಯೋಸ್. ನೀವು ನೋಡಿಲ್ಲ ಅಂದ್ರೆ ಹೋಗಿ ನೋಡಿ. ಇವಾಗ ನಾವೆಲ್ಲಿ ಹೋಗ್ತಿದೀವಿ ಅಂದ್ರೆ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ. ಅವಾಗಲೇ ಮೈಕ್ ಹಾಕಿರ್ಲಿಲ್ಲ, ಅದಕ್ಕೆ ನಾನೇನೋ ಮಾತಾಡ್ತಿದ್ದೀನಿ. ನಾನು ನನ್ನ ಫ್ರೆಂಡ್ ಶಾಪಿಂಗಿಗೆ ಹೋಗಿದ್ದೀವಿ. ವಿಡಿಯೋ ಒಳಗೆ ಹೋಗಿ. Welcome to Chickpet guys. ಇನ್ನ ಹಬ್ಬನೇ ಸ್ಟಾರ್ಟ್ ಆಗಿಲ್ಲ, ಬಟ್ ಸಿಕ್ಕಾಪಟ್ಟೆ ಜನ ಇದ್ರು. ಎಷ್ಟು ಜನ ಅಂದ್ರೆ ಬೈಕ್ ಅಂತೂ ಹೋಗಕ್ಕೆ ಆಗಲ್ಲ ಅನ್ಕೊಂಬಿಡಿ. ನೀವ್ ಯಾರು ಅಲ್ಲಿ ಟ್ರಾವೆಲ್ ಮಾಡ್ಬೇಕು ಅನ್ಕೊಂಡ್ರೆ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿ. ನಡ್ಕೊಂಡು ನಡ್ಕೊಂಡು ನಾವು ಚಿಕ್ಕಪೇಟೆಗೆ ಬಂದ್ವಿ ಗೈಸ್ ಬಸ್ಸಲ್ಲಿ. ಹಾಯ್ ಮಾಡೆ. ಅವಳು ಶೈನೇಶ್, ಮುಖ ತೋರ್ಸಲ್ಲ ಅವಳು. ಇವಾಗ ಸ್ಯಾರಿ ನೋಡಕ್ ಬಂದಿದೀವಿ, ಬನ್ನಿ ನೋಡೋಣ. ಇನ್ನೂ ಹಬ್ಬನೇ ಸ್ಟಾರ್ಟ್ ಆಗಿಲ್ಲ ಗೈಸ್, ಆಲ್ರೆಡಿ ಜನ ಸಾಗರ ತುಂಬ ತುಳುಕ್ತೈತೆ. ಇನ್ನು ಹಬ್ಬದ ಟೈಮಲ್ಲಿ ಬಂದ್ಬಿಡ್ಬೇಕು, ಇನ್ನು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರುತ್ತೆ. ನನಗ್ ಚಿಕ್ಕಪೇಟೆ ಅಂದ್ರೆ ಮೇನ್ ನೆನಪಾಗದೆ ಆ ಜ್ಯುವೆಲ್ರೀಸು. ನಿಮಗ್ ಚಿಕ್ಕಪೇಟೆ ಅಂದ್ರೆ ಏನ್ ನೆನಪಾಗುತ್ತೆ ಅಂತ ಕಮೆಂಟ್ ಮಾಡಿ. ಆಲ್ ಲೇಡೀಸ್ ಯಾರು ನೋಡ್ತಿದ್ದೀರಾ ನೀವು? ನೀವು ಪ್ರೀವಿಯಸ್ ಪಾರ್ಟಲ್ಲಿ ನೋಡಿರ್ತೀರಾ, ನಾವು ಆಲ್ರೆಡಿ ಒಂದು ಸ್ಯಾರಿ ರೆಫರೆನ್ಸ್ ಇಟ್ಕೊಂಡು ಒಂದಷ್ಟು ಸ್ಯಾರಿ ಶಾಪ್ಸ್ನ ಹುಡುಕಿದೀವಿ. ಇವಳು ಕೂತೋಳೆ ಗೈಸ್. ಗೈಸ್, ನಾನು ವರಮಹಾಲಕ್ಷ್ಮಿ ಸೀರೀಸ್ ಅಂತ ಸ್ಟಾರ್ಟ್ ಮಾಡೋಣ ಅಂತ ಅಂದಿದ್ದೀನಿ. ಲೈಕ್ ಅದರಲ್ಲಿ ನಾವೇನೇನು ಕುಕ್ ಮಾಡ್ತೀವಿ, ಯಾವ್ಯಾವ ಥರ ಶಾಪಿಂಗ್ ಮಾಡ್ತೀವಿ ಅದೆಲ್ಲ ಹಾಕೋಣ. ಮತ್ತು ಏನೇನು ಐಟಮ್ಸ್ನ ತೊಗೊತೀವಿ, ಏನೇನು ಐಟಮ್ಸ್ ಮನೇಲಿರೋದ್ರಲ್ಲೇ ಅಡ್ಜಸ್ಟ್ ಮಾಡ್ತೀವಿ, ಆಮೇಲೆ ಮನೆ ಪೂಜೆಗೆ ಕ್ಲೀನಿಂಗ್ ಹೆಂಗೆ ಮಾಡ್ತೀವಿ, ಪೇಂಟಿಂಗ್ ಹೆಂಗೆ ಮಾಡ್ತೀವಿ, ಇದನ್ನೆಲ್ಲ ಸೀರೀಸ್ ಆಗಿ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ನಿಮ್ಮ ಸಪೋರ್ಟ್ ಇತ್ತು ಅಂದರೆ, ಇಲ್ಲಾಂದ್ರೆ ಮಾಡಲ್ಲ ಗೈಸ್. ಗೈಸ್, ಸೀರೆ ಮಾಡ್ತಾ ಇದ್ದೀನಿ. ಇದು ನೋಡಿ ಮೇಡಮ್. ಮೇಡಮ್, ಈ ಸ್ಟಾಕ್ ಇನ್ನೆಲ್ಲೂ ಇಲ್ಲ. ಈ ಮೇಡಮ್, ಇಡೀ ಚಿಕ್ಕಪೇಟೆಯಲ್ಲಿ ಒಂದೇ ಮೇಡಮ್ ಇರೋದು. ಹಿಂಗೆ ತಾನೇ ಗೈಸ್ ಸೇಲ್ಸ್ ಮ್ಯಾನ್ ಎಲ್ಲ ನಮ್ಮನ್ನ ಬಕ್ರಗಳು ಮಾಡೋದು, ಈ ಸ್ಟಾಕ್ ಇನ್ನೆಲ್ಲೂ ಇಲ್ಲ ಅಂತ. ಇದು ಸರಿ, ಒಂದು ಐದಾರು ಅಂಗಡಿಗೆ ಹೋಗಿ ಬಂದು ಇವಳಿಗೆ ಇಷ್ಟ ಆಗುವಂಥದ್ದು ಯಾವ್ದು ಇಲ್ಲ. ಹಾ, ಇದು ಬಂದು ಐದನೇ ಅಂಗಡಿ. ಮೇಡಮ್, ಈ ಕಲರಲ್ಲಿ ಈ ಬಾರ್ಡರ್ ಬರುತ್ತಾ? ಇಲ್ಲ, ಈ ಬಾರ್ಡ್ರಲ್ಲಿ ಈ ಕಲರ್ ಬರುತ್ತಾ? ಹಂಗೆ ತಾನೇ ಆಂಟಿ ಇವರೆಲ್ಲ ಕೇಳೋದು, ಹಿಂಗೆ ಗೈಸ್ ಕೇಳೋದು. ನಮ್ಮಮ್ಮ ಹಿಂಗೆ ಕೇಳೋದು. ಯಾವಾಗ ಗೊತ್ತಾ? ಯಾವಾಗ ಅದು ಈ ಸೀರೆ ಯಾರಿಗೆ ಇಷ್ಟ ಆಯ್ತು? ಇದು ನನಗೆ ಇಷ್ಟ ಆಗಿಲ್ಲ. ಮಧುಗೌಡರು ಇನ್ನು ನಾನು ಸೇಲ್ಸ್ ಮಾಡ್ತಾ ಇದ್ದೀನ. ಈ ಸೇಲ್ಸ್ ಅಂಕಲ್ಸ್ ಅಂತೂ ಹೆಂಗೆ ಅಂದ್ರೆ, ನಾವು ಆಲ್ರೆಡಿ ಒಂದು ತಗೊಂಡ್ ಹೋಗಿರ್ತೀವಿ ನಮ್ಮ ತಲೆಯಲ್ಲಿ ಇದೇ ತರ ಬೇಕು ಅಂತ. ಅವ್ರು ಇದಲ್ಲ, ಇದೇನೆ ಇರೋದು, ಇದೇನೆ ಮಾಡೆಲು, ಇದೇ ಟ್ರೆಂಡಿಂಗ್ ಅಂತ ಹೇಳಿ ನಮ್ಗೆ ಬ್ರೈನ್ ವಾಶ್ ಮಾಡ್ಬಿಡ್ತಾರೆ. ಬಿಟ್ರೆ ಏನ್ ಮಾಡ್ತೀರಾ ಮೇಡಮ್? ಮೇಡಮ್ ಹೇಳಿ ಮೇಡಮ್, ಬೇಗ ವೋಟ್ ಮಾಡಿ. ಯಾವ ಸೀರೆ ಬೇಕು ಅಂತ ವೋಟ್ ಮಾಡಿ ಮೇಡಮ್, ಹರ್ಷಿತಾ ಮೇಡಮ್. ಇದು ಸೇರಿ ಒಂದು ಗ್ರೀನ್ ಆಯ್ತು ಹರ್ಸಿದ್ದು.
ಸಿರೆ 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 ಎಲ್ಲೆಲ್ಲೋ ಹಾರೈತೆ, ಸೂರೆ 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 ಮನಸೂರೆ ಮಾಡೈತೆ. ಮೆಚ್ಚಿ ಬಂದ ಹೆಣ್ಣು ನಾ ಮುಚ್ಚಿ ತಿಂದ.
ಈ ಶಾಪಲ್ಲಿ ಕಲೆಕ್ಷನ್ಸ್ ಎಲ್ಲ ಸಖತ್ತಾಗಿತ್ತು. ಬಟ್ ನಾವು ಹುಡುಕ್ತಾ ಇದ್ದಿದ್ದು ಕಲರ್ ಮತ್ತೆ ಶೇಡಲ್ಲಿ ಸಿಕ್ಲಿಲ್ಲ. Because ನಾವು ಸ್ಯಾರಿ ಡಾರ್ಕು, ಬಾರ್ಡರ್ ಲೈಟ್ ಕಲರಲ್ಲಿ ಹುಡುಕ್ತಿದ್ವಿ. ಫ್ಯಾನ್ಸಿ ಮೆಟೀರಿಯಲ್ಸ್ ಎಲ್ಲ ಸಖತ್ತಾಗಿತ್ತು. ಇಲ್ಲೊಬ್ರು ಅಂಕಲ್ ಅಂತೂ ಬಿಡ್ತಾನೆ ಇಲ್ಲ ನಮ್ಮನ್ನ. ಈ ಅಂಗಡಿಗೆ ಬನ್ನಿ ಮೇಡಮ್, ಇದ್ ನೋಡಿ ಅದ್ ನೋಡಿ ಅಂತ ಅಂದ್ಬಿಟ್ಟು ತಲೆ ತಿಂತಾ ಇದ್ರು. ಆಮೇಲೆ ನೋಡಿದ್ರೆ ಅವರೇ ಒಂದ್ ನಾಲ್ಕು ಅಂಗಡಿಗೆ ತೋರ್ಸಿದ್ರು. ಮೇ ಬಿ ಅವ್ರ ಕಮಿಷನ್ ಬರ್ಬೋದೇನೋ. ಈ ಸ್ಯಾರಿ ಚೆನ್ನಾಗಿತ್ತು, ನನ್ಗಿಷ್ಟ ಆಯ್ತು. ಬಟ್ ನನ್ನ ಫ್ರೆಂಡ್ಗೆ ಇಷ್ಟ ಆಗಿಲ್ಲ. ಶಾಪ್ 7 ಕಣೆ. ಇನ್ನು ಇವಾಗಾದ್ರೂ ಆ ಅಂಗಡಿಲಾದ್ರೂ ನಿನ್ಗೆ ಇಷ್ಟ ಆಗಿದ್ದು ಸಿಗಲ್ವೇನೆ ಅನ್ನೋದು ನನ್ನ ಮೈಂಡ್ ಸೆಟ್ ಆಗಿತ್ತು. ಬಟ್ ಆದ್ರೂ ಸಿಕ್ಲಿಲ್ಲ. ಇನ್ನೊಂದು ನಾಲ್ಕು ಅಂಗಡಿ ಹುಡ್ಕಿದ್ವಿ.
ಎಷ್ಟು ಅಂಕಲ್ ಪ್ರೈಸ್ ಇವೆಲ್ಲ? 200.
ಚಿಕ್ಕಪೇಟೆಯಲ್ಲಿ ಇವಾಗಂತೂ ಫ್ಯಾನ್ಸಿ ಸ್ಯಾರೀಸ್ ಹೆವಿ ಬಂದಿದೆ ಗೈಸ್. ನೀವೇನಾದ್ರೂ ಬೇಕಿದ್ರೆ ನೋಡಿ ಲೇಡೀಸ್, ನೀವು ಅಷ್ಟೇ ನಿಮ್ಮ ಮಕ್ಳಿಗೆಲ್ಲ ಕೊಡಿಸಿ ಫ್ಯಾನ್ಸಿ ಸ್ಯಾರೀಸ್ನ. ಅಮ್ಮ, ಇಂಡೈರೆಕ್ಟಾಗಿ ನಿನ್ಗೆ ಹೇಳ್ತಾ ಇದ್ದೀನಿ, ವಿಡಿಯೋ ನೋಡ್ಬಿಟ್ಟು ನನ್ನ ಕರ್ಕೊಂಡು ಹೋಯ್ತೀಯ ಸರಿನಾ? ಫೈನಲಿ ಈ ಶಾಪಲ್ಲೇ ತಗೊಂಡಿದ್ದು. ಇದು ಬಂದು ಮೂರ್ ಅಂಗಡಿನೂ ಒಂದೇ ಜಾಯಿನ್ ಮಾಡಿದ್ರು, ಮಹಾಲಕ್ಷ್ಮಿ ಸ್ಯಾರೀಸೋ ಏನೋ. ಮೇ ಬಿ ನಿಮ್ಗೆ ಆಮೇಲೆ ಲಾಸ್ಟಲ್ಲಿ ನಾನು ತೋರಿಸ್ತೀನಿ. ಆಯ್ತು, ನನಗೆ ಒಂದು 50 ಅಂಗಡಿಗೆ ಹೋಗೋಳೆ, ಬೈತಾಳೆ.
ಬನ್ನಿ ಈಗ.
ಹೆಂಗಿದೆ ಗೈಸ್ ಸ್ಯಾರಿ? ಇದನ್ನೇ ನಾವು ಸೆಲೆಕ್ಟ್ ಮಾಡಿದ್ದು. ನನಗೆ ಗೊತ್ತಾಗಿ ಗೈಸ್, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ದೇವ್ರ ಕುಂಡ್ರಿಸ್ತೀರಾ ಅಂದ್ರೆ ಆಲ್ಮೋಸ್ಟ್ ಡಾರ್ಕ್ ಕಲರ್ ಸ್ಯಾರೀಸೇ ಪ್ರಿಫರೆನ್ಸ್ ಮಾಡಿ, ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ಹೇಳಿದ್ದೀನಿ ಗೈಸ್ MG road ವ್ಲಾಗಲ್ಲೇ, ಲೈಕ್ ಕ್ಯಾಮ್ರಾ ಮೈಕ್ ಇಟ್ಕೊಂಡು ಹೋದ್ರೆ ಇವ್ರಿಗೆಲ್ಲ ಒಂಥರ ಖುಷಿ ಮಾತಾಡಕ್ಕೆ, ಮೇಡಮ್ ಬನ್ನಿ ಹಾಗೆ ಹೀಗೆ ಅಂತ ಚೆನ್ನಾಗಿ ಮಾತಾಡಿಸ್ತಾರೆ. ಇವರು ಅಷ್ಟೇ, ಇವ್ರ ಶಾಪಲ್ಲೂ ಎಲ್ಲರೂ ಚೆನ್ನಾಗಿ ಮಾತಾಡ್ಸಿದ್ರು. ಬರೀ ನನ್ನ ಅಂತಲ್ಲ, ಎಲ್ಲರನ್ನೂ ಮಾತಾಡ್ಸಿದ್ರು.
महेंद्र सिंह नाम।
ಅಂಗಡಿಗೆ ಬನ್ನಿ, ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಜೊತೆಗೆ ಚೆನ್ನಾಗಿ ಮಾತಾಡಿಸ್ತಾರೆ. ಬಾಯ್. ಈ ಶಾಪಲ್ಲೇ ಗೈಸ್ ಮಹಾಲಕ್ಷ್ಮಿ ಸಿಲ್ಕ್ಸ್, ನಾನು ಅವಾಗಲೇ ಕರೆಕ್ಟಾಗಿ ಹೇಳಿದ್ದೀನಿ. ಹರ್ಷಿ, ನೀನ್ ಇಷ್ಟಪಟ್ಟದಂಗ್ ಸಿಕ್ತಾ?
ಸಖತ್ತಾಗಿತ್ತು.
ಖುಷಿ ಆಗ್ಬಿಟ್ಟವಳೆ ಹುಡುಗಿ, ಸ್ಯಾರಿ ಅವಳು ಇಷ್ಟಪಟ್ಟು. ಗೈಸ್, ನಾನೊಂದು 7ರಿಂದ 8 ಅಂಗಡಿ ಹೋಗ್ಬಿಟ್ಟಿದೀನಿ. ಒಂದ್ ಸ್ಯಾರಿ ಅದು ಇವಳು ಆಸೆ ಪಟ್ಟಂಗ್ ತಗೊಂಡಾಯ್ತು. ಇವಾಗ ಮನೆಗೆ ಹೋಗ್ಬೇಕು, ಫುಲ್ ಎಕ್ಸಾಸ್ಟ್ ಆಗ್ಬಿಟ್ಟಿದೀನಿ. ಇನ್ನೊಂದು ವಿಡಿಯೋದಲ್ಲಿ ನಿಮ್ನ ಮೀಟ್ ಮಾಡ್ತೀನಿ. ಬಾಯ್. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ನಾನು ವರಮಹಾಲಕ್ಷ್ಮಿ ಸೀರೀಸ್ನ ಕಂಟಿನ್ಯೂ ಮಾಡ್ತೀನಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಇದನ್ನ ಶೇರ್ ಮಾಡಿ.